ಅಣ್ಣ, ತುಂಬಾ ಮೆಮೊರೀಸ್ ಇರುವಂತ ಎಷ್ಟೋ ಫೋಟೋಗಳು ಡಿಲೀಟ್ ಆಗ್ಬಿಟ್ವು, ಮತ್ತೆ ಅವನ್ನ ತಕ್ಕೋಬೇಕು ಹೆಂಗೆ ಹೇಳು ಅಣ್ಣ ಪ್ಲೀಸ್. ಆ ಫೋಟೋಗಳು ಡಿಲೀಟ್ ಆದ್ಮೇಲೆ ನನಗಂತೂ ತುಂಬಾ ಬೇಜಾರಾಗ್ಬಿಟ್ಟಿದೆ, ಅಳು ಕೂಡ ಬರ್ತಾ ಇದೆ. ನನಗೆ ನಿನ್ನ ಕಷ್ಟ ಅರ್ಥ ಆಗುತ್ತೆ ಕಂದ, ನೀನು ಅಳುಬೇಡ, ನೀನು ಬಾಗುರು. ನೀನು ಸಿಂಪಲ್ ಆಗಿ ನಿಮ್ಮ ಒಂದು ಪ್ಲೇ ಸ್ಟೋರ್ಗೆ ಬನ್ನಿ, ಡಿಸ್ಕ್ ಡಿಗ್ಗರ್ ಅಂತ ಈ ಒಂದು ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಡಿಲೀಟ್ ಆಗಿರುವಂತಹ ಫೋಟೋಗಳನ್ನ ರಿಕವರ್ ಮಾಡೋದಕ್ಕೆ ಟಾಪ್ ಅಲ್ಲಿ ಇರುವಂತಹ ಅಪ್ಲಿಕೇಶನ್ ಇದು ಒಂದೇ ಗುರು. ಇದನ್ನ ಬಿಟ್ರೆ ಬೇರೆ ತುಂಬಾ ಅಪ್ಲಿಕೇಶನ್ಗಳು ಇದಾವೆ, ಆದ್ರೆ ಇದರಲ್ಲಿ ಡಿಲೀಟ್ ಆಗಿರೋ ಫೋಟೋಗಳು ಸಿಗುವಷ್ಟು ಬೇರೆ ಯಾವ ಅಪ್ಲಿಕೇಶನ್ಗಳಲ್ಲೂ ಕೂಡ ಸಿಗಲ್ಲ. ಆದ್ರೆ ಈ ಅಪ್ಲಿಕೇಶನ್ ಇದೆಯಲ್ಲ, ಈ ಒಂದು ಅಪ್ಲಿಕೇಶನ್ ಅಲ್ಲಿ ಆಲ್ಮೋಸ್ಟ್ 90% ನೀವು ಫೋನ್ ತಗೊಂಡಾಗ್ಲಿಂದ ಇದುವರೆಗೂ ಡಿಲೀಟ್ ಆಗಿರುವಂತಹ ಎಲ್ಲ ಫೋಟೋಗಳು ಕೂಡ ಇದರಲ್ಲಿ ಸಿಗ್ತವೆ. ಆದ್ರೆ ಒಂದ್ ನೆನ್ಪಿಟ್ಕೊಳ್ಳಿ, ನೀವು ಫೋನ್ ಅನ್ನ ಫ್ಲಾಶ್ ಮಾಡಿಸಿದ್ರೆ ಫ್ಲಾಶ್ ಮಾಡಿಸಾಗ್ಲಿಂದ ಹಿಂದ್ಗಡೆಗಿರೋ ಫೋಟೋಗಳು ಯಾವ ಕೂಡ ಸಿಗಲ್ಲ, ಫ್ಲಾಶ್ ಮಾಡಿಸಿದ ಮುಂದಕ್ಕೆ ಏನಿದಾವೆ ಆ ಫೋಟೋಗಳು ಮಾತ್ರ ಸಿಗ್ತವೆ. ಅಪ್ಲಿಕೇಶನ್ ಅನ್ನ ಓಪನ್ ಮಾಡಿ ಸರ್ಚ್ ಫಾರ್ ಲಾಸ್ಟ್ ಫೋಟೋಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಸ್ಕ್ಯಾನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸಿಂಪಲ್ ಆಗಿ ಇಲ್ಲಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ, ಮಿನಿಮಮ್ ಫೈಲ್ ಸೈಜ್ ಅಂತ ಇದೆಯಲ್ಲ, ಇದು 10,000ಕ್ಕೆ ಸೆಲೆಕ್ಟ್ ಆಗಿರುತ್ತೆ. ಇದನ್ನ 1 ಅಂತ ಸೆಲೆಕ್ಟ್ ಮಾಡಿ ಇಲ್ಲಿ ಓಕೆ ಕೊಡಿ. ಅವಾಗ ಏನಾಗುತ್ತಪ್ಪ ಅಂತಂದ್ರೆ ಡಿಲೀಟ್ ಆಗಿರುವಂತಹ ಸಣ್ಣ ಪುಟ್ಟ ಫೋಟೋಗಳು ಕೂಡ ರಿಕವರ್ ಆಗ್ತವೆ. ಸೊ ಸ್ಕ್ಯಾನಿಂಗ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಿಮಗೆ ಯಾವ ಫೋಟೋಗಳು ಬೇಕು ಆ ಒಂದು ಫೋಟೋಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ರಿಕವರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಮಧ್ಯದ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಯಾವ ಫೋಲ್ಡರ್ ಬೇಕೋ ಒಂದು ಫೋಲ್ಡರ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಷ್ಟೇ, ನೀವು ಸೆಲೆಕ್ಟ್ ಮಾಡಿ ಬಿಟ್ಟರು ಫೋಟೋಗಳು ಡೈರೆಕ್ಟ್ ನಿಮ್ಗೆ ಗ್ಯಾಲರಿಗೆ ಬಂದ್ ಬಿದ್ದಿರ್ತವೆ. ಲೈಕ್ ಯಾರು ಹೊಡಿತಾರೆ ವಡ್ಡಿ ಗುರು ಒನ್ ಲೈಕ್, ಹಾಗೆ ತುಂಬಾ ಜನಕ್ಕೆ ಶೇರ್ ಮಾಡಿ. ಮತ್ತೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನೋಡೋದಕ್ಕೆ ಫಾಲೋ ಮಾಡ್ಕ ಗುರುನ ಮಾಡ್ಕ.